ನನ್ನ
ಏನ್ ಮಗ ತನ್ನ ತನ್ನ ಅಂತ ಎಳಿತಾ ಇದೀಯಾ? ನಿದ್ದೆ ಬತ್ತೈತೆ. ಯಾವ್ದಾದ್ರು ಒಂದು ಪದನ ಹಾಗೆ ತೆಗೆದು ಬಿಡೋ ತಾನೆ.
ಅಯ್ಯೋ, ನಂಗೆ ಪದ ಕಟ್ಟಕ್ಕೆ ಬರಾಕಿಲ್ಲ.
ಬರೋಕಿಲ್ವಾ? ನಾನು ಹೇಳ್ಕೊಡ್ತೀನಿ. ಮಲ್ನಾಡ್ ಅಡಿಕೆ ಇಲ್ಲೇ ಐತೆ, ಮೈಸೂರು ವಿಳ್ಳೆದೆಲೆ ಐತೆ, ಎಳ್ಳು ಸೇರಿಸಿ ಒಂದು ಹಾಡನ್ನ ಆಡೋ ತಾನೆ.
ಅಯ್ಯೋ ರೀ, ನಂಗೆ ಮನೆಯಲ್ಲಿ ಹೊಸಿ ಕೆಲ್ಸ ಅದೇ, ನಾ ಬರ್ತೀನಿ. ಹ್ಮ್ ಹ್ಮ್ ಹ್ಮ್.
ಮಲ್ನಾಡ್ ಅಡಿಕೆ ಮೈಸೂರು ವಿಳ್ಳೆದೆಲೆ ಬೆರೆತರೆ ಕೆಂಪು. ಪೋರ ನೀನು ಪೋರಿ ನಾನು ಕುಡಿದರೆ ತಂಪು. ಅಷ್ಟೇ. ಹಾ, ಬಿಡು.
ಮಲ್ನಾಡಡಿಕೆ ಮೈಸೂರು ವಿಳೆದೆಲೆ ಬೆರೆತರೆ ಕೆಂಪು, ಪೊರ ನೀನು ಪೊರೆ ನಾನು ಕೂಡಿದರೆ ತಂಪು. ಮಲ್ನಾಡಡಿಕೆ ಮೈಸೂರು ವಿಳೆದೆಲೆ ಬೆರೆತರೆ ಕೆಂಪು, ಪೊರ ನೀನು ಪೊರೆ ನಾನು ಕೂಡಿದರೆ ತಂಪು. ನಾಲಿಗೆ ಕೆಂಪಗಲು ಸುಣ್ಣವು ಬೇಕು, ನಾನು ಕೆಂಪಗಲು ನೀನಿರಬೇಕು. ನಾಲಿಗೆ ಕೆಂಪಗಲು ಸುಣ್ಣವು ಬೇಕು, ನಾನು ಕೆಂಪಗಲು ನೀನಿರಬೇಕು. ನಿನ್ನ ಪ್ರೀತಿಯ ಹೊದಿಕೆಯು ಬೇಕು.
ಮಲ್ನಾಡಡಿಕೆ ಮೈಸೂರು ವಿಳ್ಳೆದೆಲೆ ಬೆರೆತರೆ ಕೆಂಪು, ಪೋರಿ ನೀನು ಪೋರ ನಾನು ಕುಡಿದರೆ ತಂಪು. ಅಂಬಲಿ ಸವಿದ ನಾಲಿಗೆ ಮಜ್ಜಿಗೆ ಕುಡಿದ ಬಾಯಿಗೆ ಕರುಣೆ ಸ್ವಲ್ಪ ತೋರುತ್ತೀಯ.
ತಪ್ಪು ಮಾಡದೆ ಹೋದ್ರೆ ಪಾಪ.
ಇಂಥ ಪೋಲಿ ಹುಡುಗಿ ಕನಸ ಕೆಡಿಸಿ ಬಿಟ್ರೆ ಅದುವೇ ಶಾಪ.
ಅಪ್ಪಿಕೊಂಡ್ರೆ ಇಲ್ಲ ಕೋಪ.
ಮಲೆನಾಡಡಿಕೆ ಮೈಸೂರು ವಿಳೆದೆಲೆ ಬೆರೆತರೆ ಕೆಂಪು.
ಪೊರ ನೀನು ಪೊರೆ ನಾನು, ಕುಡಿದರೆ ತಂಪು.
ತುಪ್ಪದ ಹೀರೆಕಾಯಿ ಚಪ್ಪರದವರೆ ಕಾಯಿ ಸಜ್ಜಿಗೆ ಸ್ವಲ್ಪ ಮಾಡುತ್ತೀಯ.
ಮೆಲ್ಲನ ನುಗ್ಗೆಕಾಯಿ, ಮೆಲ್ಲನ ಬದನೆಕಾಯಿ, ಅಕ್ಕಿಯ ರೊಟ್ಟಿ ತಿನ್ನುತ್ತೀಯ.
ಬೇಡ ಬೇಡ ಕೆಣಕಲು ಬೇಡ, ತೊಂದ್ರೆ ಆದ್ರೆ ನಿಂದಿಸಬೇಡ.
ಮೆಚ್ಚಿಕೊಂಡ ಬಂದೆ ನಿನ್ನ, ತುಂಡೆ ನಂಗೆ ತುಂಬಾ ಚೆನ್ನ.
ಹ. ನಿನ್ನ ಪ್ರೀತಿಯ ಮಾತೆ ಚೆನ್ನ. ಮಲ್ನಾಡಡಿಕೆ ಮೈಸೂರು ವಿಳದೆಲೆ ಬೆರೆತರೆ ಕೆಂಪು. ಪೋರಿ ನೀನು ಪೋರ ನಾನು ಕುಡಿದರೆ ತಂಪು.
ನನಗೆ ಕೆಂಪಗಲು ಸುಣ್ಣವು ಬೇಕು, ನಾನು ಕೆಂಪಗಲು ನೀನಿರಬೇಕು. ನನಗೆ ಕೆಂಪಗಲು ಸುಣ್ಣವು ಬೇಕು, ನಾನು ಕೆಂಪಗಲು ನೀನಿರಬೇಕು. ನಿನ್ನ ಪ್ರೀತಿಯ ಹೊದಿಕೆಯು ಬೇಕು.
ಮಲ್ನಾಡಡಿಕೆ ಮೈಸೂರು ವಿಳೆದೆಲೆ ಬೆರೆತರೆ ಕೆಂಪು.
ಪೊರ ನೀನು, ಪೊರೆ ನಾನು, ಕೂಡಿದರೆ ತಂಪು, ಕೂಡಿದರೆ ತಂಪು, ಕೂಡಿದರೆ ತಂಪು.